ನಾನು ಮಹೇಶ್ ಲಕ್ಷ್ಮಣ್ ಕೋಳಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಬೀದರ್ ಜಿಲ್ಲೆ ಸಂಚಾರಿ ವಾಹನ ಘಟಕ ಅಂದರೆ ಮೊಬೈಲ್ ಕ್ಲಿನಿಕ್ ಅಂತ ಹೇಳ್ತೀವಿ ಇದು ಬೀದರ್ ಜಿಲ್ಲೆಗೆ ಸಂಬಂಧಿಸಿದ ಒಟ್ಟು ಮೂರು ಸಂಚಾರಿ ವಾಹನಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅವುಗಳನ್ನ ನಾವು ತಾಲೂಕು ವೈಸು ಡಿವೈಡ್ ಮಾಡಿದ್ದೀವಿ ಅಂದರೆ ಒಂದು ಬಾಲ್ಕಿ ಮತ್ತು ಅವರಾದ ಅಥವಾ ಹುಲ್ಸೂರು ಇದು ಕವರ್ ಮಾಡುವ ಥರ ಬೀದರ್ ಕಾನ್ಸ್ಟಿಟ್ಯೂಷನ್ಸಿ ಕವರ್ ಮಾಡಿಕೊಂಡು ಒಂದು ಇದೆ ಆಮೇಲೆ ಹುಮ್ ಹುಮನಾಬರ್ ಮತ್ತು ಬಸವ ಕಲ್ಯಾಣ ಕವರ್ ಮಾಡಲಿಕ್ಕೆ ಒಂದು ವಾಹನ ಘಟಕ ಇದೆ ಈ ಮೂರು ವಾಹನ ಘಟಕಗಳು ಒಂದು ಮುಂಚಿತವಾಗಿ ಒಂದು ತಿಂಗಳ ಒಂದು ರೂಟ್ ಮ್ಯಾಪ್ ತಯಾರಿಸಿ ರೂಟ್ ಮ್ಯಾಪಲ್ಲಿ ಇರುವಂತಹ ಹಳ್ಳಿಗಳಿಗೆ ಭೇಟಿ ನೀಡಿ ಒಂದು ಕ್ಲಿನಿಕ್ ತರಹ ಕಾರ್ಯನಿರ್ವಹಿಸ್ತವೆ ಅಂದರೆ ನೋಂದಾಯಿತ ಕಟ್ಟಡ ಕಾರ್ಮಿಕರು ನೋಂದಾಯಿತ ಕಟ್ಟಡ ಕಾರ್ಮಿಕರು ಅಂದರೆ ಚಾಲ್ತಿಯಲ್ಲಿರಬೇಕು ಈಗ ನಮ್ಮ ಬೀದರ್ ಜಿಲ್ಲೆಗೆ ಸಂಬಂಧಿಸಿದಂತೆ ಒಟ್ ಒಟ್ಟು ಒಂದು ಲಕ್ಷ ಅರವತ್ತೇಳು ಸಾವಿರಕ್ಕಷ್ಟು ನೋಂದಾಯಿತ ಕಟ್ಟಡ ಕಾರ್ಮಿಕರು ಇದ್ದು ಅದರಲ್ಲಿ ತೊಂಬತ್ತೇಳು ಸಾವಿರ ಕಟ್ಟಡ ಕಾರ್ಮಿಕರು ಆಕ್ಟಿವ್ ಇದ್ದಾರೆ ಅಂದರೆ ಚಾಲ್ತಿಯಲ್ಲಿದೆ ಕಾರ್ಡ್ಗಳು ಇನ್ನೂ ಅರವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಬಫರ್ ಝೋನಲ್ಲಿದ್ದಾವೆ ಅಂದರೆ ಅವರು ರಿನ್ಯೂ ಬ್ಯೂ ಇದೆ ರಿನೋವಲ್ಲಿ ಮಾಡ್ಕೊಂಡಿಲ್ಲ ಅಂತ ಅಂತಹ ಚಾಲ್ತಿಯಲ್ಲಿರೋ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಸಹಿತ ಇದಕ್ಕೆ ಟ್ರೀಟ್ಮೆಂಟ್ ತೊಗೋಬೋದಾಗಿದೆ ಇದರಲ್ಲಿ ವಾಹನದಲ್ಲಿ ಕ್ಲಿನಿಕ್ನಲ್ಲಿ ಯಾವ ರೀತಿ ಬಿ ಪಿ ಚೆಕ್ ಮಾಡ್ತಾರೆ ಆ ಥರ ಬಿ ಪಿ ಬ್ಲಡ್ ಪ್ರೆಷರ್ ಚೆಕ್ ಮಾಡ್ತಾರೆ ಶುಗರ್ ಸಹಿತ ಬ್ಲಡ್ ಶುಗರ್ ಸಹಿತ ಚೆಕ್ ಮಾಡ್ತಾರೆ ಕೆಲವೊಂದಿಷ್ಟು ವಾ ಏನು ಜ್ವರ ಬಂದು ಡೆಂಗ್ಯೂದಂತಹ ಇದನ್ನು ಬ ಬ್ಲಡ್ ಕೂಡ ಚೆಕ್ ಮಾಡ್ತಾರೆ ಯುರಿನ್ ಚೆಕ್ ಮಾಡ್ತಾರೆ ಸೊ ಕೆಲವೊಂದಿಷ್ಟು ಲ್ಯಾಬ್ ಅದು ಲ್ಯಾಬರೇಟ್ರಿ ಒಂದು ಮಿನಿ ಲ್ಯಾಬ್ ಲ್ಯಾಬ್ ಥರ ಕೆಲಸ ಮಾಡುತ್ತೆ ಅಲ್ಲಿ ಅದರಲ್ಲಿ ಆಮೇಲೆ ಹೆಚ್ಚಿಂದ ಏನಾದರೂ ಇದ್ದರೂ ಅವರಲ್ಲಿ ಕಾಯಿಲೆಗಳು ಕಂಡು ಬಂದ್ರು ಸಹಿತ ರೆಫರ್ ಮಾಡ್ತಾರೆ ಈ ಹಾಸ್ಪಿಟಲ್ಗೆ ನಾವು ರೆಫರ್ ಮಾಡ್ತಾರೆ ಅದರಲ್ಲಿ ಜಿ ಸಹಿತ ಇದೆ ಬ ಆಮೇಲೆ ತತ್ತಕ್ಷಣದಲ್ಲಿ ಯಾವುದಾದ್ರೂ ಈ ಕಾಮನ್ ಏನಾದರೂ ಕಾಯಿಲೆಗಳಿದ್ದು ಅಂತಹ ಜ್ವರ ನೆಗಡಿ ಇಂಥ ಸಹ ಕಾಮನ್ ಅಥವಾ ಬೆಟ್ಟ ಬೆಟ್ಟಾದರೆ ಆ ಥರ ಇಂತಹ ಸಂಬಂಧಿಸಿದ ಏನಾದರೂ ಖಾಯಿಲೆಗಳಿದ್ದರೆ ಅಲ್ಲಿ ಅಲ್ಲೇ ತತ್ತಕ್ಷಣದಲ್ಲಿ ಅವರು ಟ್ಯಾಬ್ಲೆಟ್ಸ್ ಆ ಟ್ಯಾಬ್ಲೆಟು ಮತ್ತು ಮೆಡಿಸಿನ್ನು ಕೊಡ್ತಾರೆ ವಾಹನದಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಎಲ್ಲ ಇರುತ್ತೆ ಏನಾದರೂ ಸೀರಿಯಸ್ ಇದ್ದರೆ ಅವರು ರೆಫರ್ ಮಾಡ್ತಾರೆ ಈ ವಾಹನದಲ್ಲಿ ಒಂದು ವಾಹನದಲ್ಲಿ ಒಬ್ಬರು ಎಮ್ ಬಿ ಬಿ ಎಸ್ ಡಾಕ್ಟರ್ ಇರ್ತಾರೆ ಇವ್ರ ಜೊತೆ ಎಮ್ ಬಿ ಬಿ ಎಸ್ ಡಾಕ್ಟರ್ ಈಗ ನಮ್ಮಲ್ಲಿ ಎರಡು ವ್ಯಾಲದಲ್ಲಿ ಎಂ ಬಿ ಬಿ ಎಸ್ ಗೌರ್ಮೆಂಟ್ ಎಂ ಬಿ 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 ಎಸ್ ಡಾಕ್ಟರ್ಗೆ ಕೆಲಸ ಮಾಡಿದವರೇ ಇಬ್ಬರು ಎಂ ಬಿ ಬಿ ಎಸ್ ಡಾಕ್ಟರ್ ಇದ್ದಾರೆ ಸ್ಟೀಡಿಯರ್ ಇದ್ದಾರೆ ಅವ್ರ ಜೊತೆಗೆ ಒಬ್ಬರು ಡ್ರೈವರ್ ಇರ್ತಾರೆ ಒಬ್ಬೇ ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ ಒಂದು ಒಬ್ಬರು ಫಾರ್ಮಸಿಸ್ಟ್ ಇರ್ತಾರೆ ಇವ್ರ ಜೊತೆ ಇಬ್ಬರು ಎ ಎನ್ ಎಮ್ ಜೆ ಎನ್ ಎಮ್ ಅಂತ ಇರ್ತಾರೆ ಒಬ್ಬರು ಜಿ ಎನ್ ಎಂದರೆ ಸ್ಟಾಫ್ ನರ್ಸ್ ಥರ ಕೆಲಸ ಮಾಡ್ತಾರೆ ಇಷ್ಟು ಆರು ಜನ ಪ್ರತಿಯೊಂದು ವೆಹಿಕಲಲ್ಲಿ ಸಿಬ್ಬಂದಿಗಳಿರ್ತಾರೆ ಅವರು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಹೋಗ್ತಾರೆ ಒಂದು ಊರಿಗೆ ಹೋದರೆ ಒಂದು ತಿಂಗಳು ಬಿಟ್ಟು ಮತ್ತೆ ಅದೇ ಪ್ಲೇಸ್ಗೆ ಹೋಗ್ತಾರೆ ರೂಟ್ ಮ್ಯಾಪ್ ಪ್ರಕಾರ ಸೊ ಭಾಳಷ್ಟು ಹಳ್ಳಿಗಳ ಕವರ್ ಮಾಡೋದ್ರಿಂದ ಒಂದು ಒಂದು ಇವತ್ತು ಹೋದರೆ ನೆಕ್ಸ್ಟ್ ಆ ಊರಿಗೆ ಒಂದು ಬಿಟ್ಟು ಅದೇ ಹಳ್ಳಿಗೆ ಆ ವಾಹನ ಸಂಚಾರ ಮಾಡ್ತಾರೆ ಸೊ ಇದ್ರ ಸಹಿತ ನಾವು ಒಂದು ಒಂದು ತಿಂಗ್ಳು ಮುಂಚೆನೇ ಕೊಟ್ಟಿರ್ತಾರೆ ನಾವು ಸಹಿತ ಇದನ್ನು ಅವೇರ್ನೆಸ್ ಮಾಡ್ತಾ ಇರ್ತೀವಿ ಸೊ ಎಲ್ಲ ಗ್ರಾಮದಲ್ಲಿ ಆ ವಾಹನ ಅಂದರೆ ಹೋದರೆ ಲೇಬರ್ ಕಾರ್ಡ್ ತೊಗೊಂಡು ಒಂದು ಆಧಾರ್ ಕಾರ್ಡ್ ತಗೊಂಡ್ಬಿಟ್ಟು ಅದನ್ನು ಡಿಪೆಂಡೆನ್ಸು ಸಹಿತ ತೋರಿಸ್ಬೋದು ಯಾರ ಕಾರ್ಡ್ ಇರ್ತದೆ ಅವರ ಡಿಪೆಂಡೆನ್ಸು ಸಹಿತ ಇದನ್ನು ಚಿಕಿತ್ಸೆಯನ್ನು ಪಡ್ಕೊಳಕ್ಕೆ ಅವಕಾಶ ಇದೆ ಸರ್ ಇದು ಕೇವಲ ಲೇಬರ್ ಕಾರ್ಡ್ ಇದ್ದರೆ ಮಾತ್ರ ಅವರು ತಪಾಸಣೆ ಮಾಡ್ತಾರೆ ಸರ್ ಇನ್ನು ಲೇಬರ್ ಕಾರ್ಡ್ ಇದ್ದರೂ ತಪಾಸಣೆ ಮಾಡಬಹುದಾ ಸರ್ ಇದು ಆ್ಯಕ್ಚುಲಿ ತಪಾಸಣೆ ಅಂತಲ್ಲ ಯಾವುದೇ ಇದು ಏನಾದರೂ ಈಗೇನು ಯಾವ ತಾವು ಕ್ಲಿನಿಕ್ ಹೋಗ್ತೀವಿ ಹುಷಾರಿಲ್ಲ ಅಂದರೆ ಆ ಥರ ಹೋಗ್ಬೋದು ಸಣ್ಣ ಪುಟ್ಟ ತಪಾಸಣೆ ಮಾಡ್ತಾರೆ ಆಮೇಲೆ ಯಾವುದು ತತ್ಕ್ಷಣದಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ ಔಷಧಿ ಏನಿದೆ ಅವನ್ನೆಲ್ಲ ಕೊಡ್ತಾರೆ ಚಾಲ್ತಿಯಲ್ಲಿರೋ ಕಟ್ಟಡ ಕಾರ್ಮಿಕರಾಗಿರ್ಬೇಕು ಚಾಲ್ತಿಯಲ್ಲಿ ಇರುವಂತಹ ಕಟ್ಟಡ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಗುರುತಿನ ಚುಟಿಯನ್ನು ಹೊಂದಿರತಕ್ಕಂತಹ ಕಾರ್ಮಿಕರು ಇರಬೇಕು ಒಂದು ವೇಳೆ ಈ ಶ್ರಮ ಕಾರ್ಡ್ ಇದ್ರೆ ಈ ಶ್ರಮ ಕಾರ್ಡಲ್ಲಿ ಕಟ್ಟಡ ಕಾರ್ಮಿಕರಿಂದ ನಮೂದಾಗಿರಬೇಕು ಈಗ ಎಲ್ಲ ಕಡೆ ಈ ಶ್ರಮ ಈ ಶ್ರಮ ಕಾರ್ಡ ಸಂಖ್ಯೆ ಜಾಸ್ತಿ ಇದೆ ಬಟ್ ಅದರಲ್ಲಿ ವೃತ್ತಿ ಕಟ್ಟಡ ಕಾರ್ಮಿಕರ ನಮೂದಾಗಿರ್ಬೋದು ಅಂಥವರು ಇದು ಹೋಗ್ಬೋದು ಈ ಮೊಬೈಲ್ ಕ್ಲಿನಿಕ್ ಬಳಸ್ಕೊಬೋದು ಈಗ ಆಲ್ರೆಡಿ ಇನ್ಆಕ್ಟಿವ್ ಆಗಿ ರದ್ದಾಗಿರೋ ಲೇಬರ್ ಕಾರ್ಡ್ ಇದ್ದರೆ ಅದರಲ್ಲಿ ಅವಕಾಶ ಇರೋದಿಲ್ಲ ಈಗ ಅದು ವೆಹಿಕಲ್ ಒಂದು ಪ್ಲೇಸಲ್ಲಿ ಎಷ್ಟು ಟೈಮ್ ಇರಬೇಕು ಸರ್ ಅದು ಮುಂಜಾನೆ ಹತ್ತು ಗಂಟೆಯಿಂದ ನಾವು ಹೇಳಿದ್ದೀವಿ ಆ್ಯಕ್ಚುಲಿ ಹತ್ತು ಗಂಟೆಯಿಂದ ಐದು ಗಂಟೆವರೆಗೆ ಅಂದರೆ ವೆಹಿಕಲ್ಸ್ ಜನ ಬರ್ತಾ ಇದ್ರೆ ಸ್ವಲ್ಪ ಜಾಸ್ತಿ ಹೊರತು ಇರ್ತಾರೆ ಸೊ ಜನ ಬರಲಿಲ್ಲ ಅಂದರೆ ಒಂದೊಂದು ಏನು ಮಾಡ್ತಾರೆ ಒಂದು ಅರ್ಧ ಹಳ್ಳಿ ಮಾಡಿ ಒಂದು ಅರ್ಧ ಹಳ್ಳಿಗೆ ಹೋಗ್ತಾರೆ ಸೊ ಪೇಷಂಟ್ಸ್ ಬರೋದ್ರ ಮೇಲೆ ಇದು ಇರ್ತದೆ ಸರ್ ಈಗ ಇನ್ನೊಂದು ಲೇಬರ್ಸ್ನು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಕೆಲಸಕ್ಕೆ ಹೋಗಿರ್ತಾರೆ ಈಗ ಅಂಥ ಹಳ್ಳಿಗೆ ಹೋಗಿ ನಾವು ವೆಹಿಕಲ್ ನಿದ್ರಿಸಿದಾಗ ಆ ಲೇಬರ್ ಬರಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ಬೋದಲ್ಲ ಇಲ್ಲ ಡೆಸಿಂಗ್ ಆ್ಯಕ್ಚುಲಿ ಏನಿದೆ ಡೆಸಿಂಗ್ ಪ್ಲೇಸಲ್ಲಿ ಈಗ ಮುಂಚೆ ತಿಳಿಸಿರ್ತಾರೆ ಇವತ್ತು ಹಳಿಗೆ ಹೋದರೆ ನೆಕ್ಸ್ಟ್ ಒಂದು ತಿಂಗಳ ಮೇಲೆ ಯಾವತ್ತು ಡೇಟ್ ಬರ್ತಾರೆ ಅಂತ ಒಂದು ಅವರು ಆಲ್ರೆಡಿ ಅಲ್ಲಿ ಸಿಬ್ಬಂದಿ ಅವೇರ್ನೆಸ್ ಮಾಡಿರ್ತಾರೆ ಅಂತ ಈಗ ನಾರ್ಮಲಿ ಕಾಯಿಲೆಯಿಂದ ಬಂದವರು ನಾರ್ಮಲಿ ಏನಾದ್ರೆ ರೆಸ್ಟ್ ಮಾಡ್ತಾ ಇರ್ತಾರೆ ಸೊ ಅದಕ್ಕೂ ಸಹಿತ ನಾವು ಆತ ತಮ್ಮದೇನಾದರೂ ಇದ್ರೆ ಬೇಗ ಹೋಗ್ಬೇಕಂದ್ರೆ ಅದನ್ನು ಸಹಿತ ನಾವು ಅವ್ರಿಗೆ ಹೇಳಲಿಕ್ಕೆ ಅವಕಾಶ ಇದೆ ಅದೇ ಈಗ ಸಂಡೆ ಮಾತ್ರ ಸಂಡೇ ಮಾತ್ರ ಅವ್ರಿಗೆ ಸಿಬ್ಬಂದಿಗಳಿಗೆ ವಾರದ ರಜೆ ಕೊಡಬೇಕಾಗುತ್ತಿದೆ ಸಂಡೆ ಮಾತ್ರ ರಜೆ ಇರ್ತದೆ ಉಳಿದ ಆರು ದಿವಸ ಕೆಲಸ ಮಾಡ್ತಾರೆ ಆರು ದಿವ್ಸ ಮಾಡ್ತಾರೆ ಸರ್ ಈಗ ಲೇಬರ್ ಕೆಲಸ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ವೈಕಲ್ ಒಂದೆರಡು ಕ್ಲಾಸ್ ಬೇಗ ಹೋಗಿ ಮಾಡ್ಕೊಂಡ್ರೆ ಸರಿಯಾಗಿ ಅಂತ ನಮ್ಮ ಅನಿಸಿಕೆ ಸರ್ ಈಗ ನಿಮ್ಮ ಇಲಾಖೆ ರೂಲ್ಸ್ ಪ್ರಕಾರ ಏನಿದೆ ಗೊತ್ತಿಲ್ಲ ಇಲ್ಲ ಅದು ಅದು ಅದ್ರ ಸಹಿತ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ಲಿಕ್ಕೆ ವ್ಯವಸ್ಥೆ ಮಾಡ್ಬೋದು ಅದ್ರ ಜೊತೆ ಏಜೆನ್ಸಿ ಜೊತೆ ಮಾತಾಡಿ ಟೈಮ್ ಏನಿದೆ ನಮ್ಮ ಒಂದು ಇದ್ರೆ ಅಥವಾ ಸಾಯಂಕಾಲ ಆಗಲಿ ಆರರಿಂದ ಎಂಟರ ತನಕ ಆಗಲಿ ಅಥವಾ ಮಾರ್ನಿಂಗ್ ಆಗಲಿ ಅಂದ್ರೆ ಲೇಬರ್ ಕೆಲ್ಸಕ್ಕೆ ಹೋಗಿರ್ತಾರಲ್ಲ ಸರ್ ಕೆಲಸ ಬಿಟ್ಟೆ ಒಂದ್ ದಿವಸ ಇರ್ಬೇಕಂದ್ರೆ ದಿವಸ ಕೂಲಿ ಹೋಗಿರ್ತದೆ ಹೌದು ಅದ್ರ ಬಗ್ಗೆನೂ ಸಹಿತ ಮಾತಾಡ್ತೀವಿ ನಾರ್ಮಲಿ ಏನಾಗ್ತದೆ ಅಂದ್ರೆ ನಾವು ಕಾಯಿಲೆ ವಿದ ಕೆಲವೊಂದ್ಸತಿ ಏನು ಅಂಶ ಇಲ್ಲದಾಗ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಅನ್ನೋದು ಇದು ಇರ್ತದೆ ಸೊ ಅವ್ರು ಡಿಪೆಂಡೆನ್ಸ್ ಇರ್ತಾರೆ ಅವ್ರ ಕೆಲಸ ಹೋದ್ರೆ ಅವ್ರ ಕಾಡಿಂದ ಅವರು ಸರ್ ಯಾವೆಲ್ಲ ಕಾಯಿಲೆ ಕೂಡ ನೋಡಬಹುದು ಈಗ ಅಲ್ಲಿ ಏನಾದರೂ ಈಗ ಜಿ ಇದೆ ಅಂದರೆ ಹಾರ್ಟ್ ಸಂಬಂಧಿಸಿದ ಚೆಕ್ ಮಾಡ್ತಾರೆ ಇನ್ಸುಜಿ ಇದೆ ಆಮೇಲೆ ಏನೋ ಕೆಮ್ಮು ಇದೆ ಆ ಥರ ಬೇರೆ ಬೇರೆ ಕೆಮ್ಮು ಸಂಬಂಧಿಸಿದ ಏನು ಇದು ಇರ್ತದೆ ಆ ಥರ ಸ್ಪೂಟನ್ ಚೆಕ್ ಮಾಡ್ಬೋದು ಆಮೇಲೆ ಯೂರಿನ ಶ್ಯಾಂಪಲ್ ಬ್ಲಡ್ ಸ್ಯಾಂಪಲ್ ತೊಗೊಳ್ತಾರೆ ಈ ಜನರಲ್ಲಾಗಿ ಏನು ಕ್ಲಿನಿಕಲ್ಲಿ ಬ್ಲಡ್ ಎಲ್ಲ ತೊಗೋತಾರೆ ಅದೆಲ್ಲ ಚೆಕ್ ಚೆಕಪ್ ಮಾಡ್ತಾರೆ ಸರ್ ಇವಾಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನರಿಗೆ ಹೃದಯಾಘಾತ ಆಗ್ತಾ ಇದೆ ಸರ್ ಇವಾಗ ಏನು ಹೃದಯಘಾತ ಆಗ್ತದೆ ಸರ್ ಈಗ ಏನು ಸಂಚಾರಿ ವಾಹನ ಏನು ಹೋಗ್ತದೆ ಸರ್ ಮೊಬೈಲ್ ಸಂಚಾರಿ ವಾಹನ ಏನು ಪ್ರತಿ ಹಳ್ಳಿ ಹೇಳಿಗೆ ಹೋಗ್ತದೆ ಸರ್ ಹಾಗಾದ್ರೆ ಒಂದು ವೇಳೆ ಹಂಥ ಸಮಯದಲ್ಲಿ ಒಂದು ಹೃದಯಘಾತ ಸಂಬಂಧಪಟ್ಟ ಒಂದು ರೋಗಿ ಒಂದೊಂದು ಕಾರ್ಮಿಕನಲ್ಲಿ ಹೋದರೆ ಅವರಿಗೆ ಫಸ್ಟ್ ಏಡ್ ಅವ್ರು ಕೊಡಬಹುದಾ ಸರ್ ಹಾಂ ಕೊಡ್ತಾರೆ ಅಲ್ಲಿ ಎಮ್ ಬಿ ಬಿ ಎಸ್ ಡಾಕ್ಟ್ರೇ ಇರೋದ್ರಿಂದ ಅದರಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಇರುತ್ತೆ ಸಾಕಷ್ಟು ಯಾವ ಈಗ ನಾರ್ಮಲಿ ಏನಾಗುತ್ತೆ ಅಂದರೆ ಕಾರ್ಮಿಕರು ಪದೇ ಪದೇ ಕೆಲವೊಂದು ಮೆಡಿಸಿನ್ಸ್ ಅನ್ನ ಕೇಳ್ತಿರ್ತಾರೆ ಈಗ ಸಾಮಾನ್ಯವಾಗಿ ನೆಗಡಿ ಜ್ವರ ಇಂಥದನ್ನ ಇವೆಲ್ಲನೂ ಇರುತ್ತೆ ಅದ್ರ ಜೊತೆಗೆ ಇವನ್ ಬೇಬಿ ಶುಗರ್ ಬಿಪಿ ಸಂಬಂಧಿಸಿದ್ರು ಮಾತ್ರ ಇರುತ್ತೆ ಸೊ ಅಂತ ಸ್ಪೆಸಿಫಿಕ್ ಆಗಿ ಏನಾದ್ರು ಸಹಿತ ಕೊಡ್ತಾರೆ ಅದರಲ್ಲಿ ಅಂದ್ರೆ ಏನಂತ ಹೃದಯ ಅಂತ ಹೃದಯಾತ ಅಂತ ಸಂಭವ ಅಂತ ಚಾನ್ಸ್ ಅಲ್ಲಿ ಇದ್ರೆ ಒಂದು ಲೋಡಿಂಗ್ ಡೋಸ್ ಅವ್ರು ಕೊಡಬಹುದು ಅಂತ ಅನಿಸಿ ಕೊಡಬಹುದು ಸೊ ನಮ್ಮಲ್ಲಿ ಟೋಟಲ್ ಲೋನ್ ಅಲ್ಲಿ ಇತ್ತು ಮೂರು ಲಕ್ಷದ ಹದಿನೇಳು ಸಾವಿರ ಎಂಟುನೂರ ಎಪ್ಪತ್ತೊಂದು ನೋಂದಣಿ ಆಗಿತ್ತು ಅದರಲ್ಲಿ ನಮ್ಮ ಕಚೇರಿಯಿಂದ ಸಹಿತ ಒಂದು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕಿ ಕಾರ್ಡ್ ರದ್ದು ಮಾಡಿದ್ವಿ ಅದ್ರ ಜೊತೆಗೆ ಕೆಮೋನಿಸ್ಟ್ ಕಾರ್ಡ್ಗಳು ಈಗ ರಿನೂವಲ್ ಡ್ಯೂ ಆದರೆ ಅಂದ್ರೆ ನವೀಕರಣ ಒಂದ್ ವರ್ಷಕ್ಕೊಂದ್ಸತಿ ನವೀಕರಣ ಮಾಡಬೇಕು ನವೀಕರಣ ಮಾಡ್ಕೊಳ್ಳಿಲ್ಲ ಅಂದರೂ ಸಹಿತ ಒಂದು ವರ್ಷ ತನಕ ಅವಕಾಶ ಇದೆ ಈಗ ಕಾರ್ಡ್ ಮುಗಿದು ಒಂದು ವರ್ಷದ ಒಳಗೆ ನವೀಕರಣ ಮಾಡ್ಕೊಳ್ಬಹುದು ಸೊ ಅದಕ್ಕೆ ನಾವು ಬಫರ್ ಝೋನ್ ಅಂತ ಹೇಳ್ತೀವಿ ಸೊ ಅಂತಹ ಕಾರ್ಡ್ಗಳು ನವೀಕರಣ ಮಾಡಿಕೊಳ್ಳದೆ ಕೆಲವೊಂದಿಷ್ಟು ಕಾರ್ಡ್ಗಳು ಇನ್ಯಾಕ್ಟಿವ್ ಆಗಿದೆ ಅಂದರೆ ರದ್ದಾಗಿಲ್ವ ಒಂದು ಅಂಥ ಒಂದು ಲಕ್ಷ ಐವತ್ತು ಸಾವಿರ ಕಾರ್ಡ್ಗಳು ರದ್ದಾಗಿದೆ ಸೊ ಈಗ ನಮ್ಮಲ್ಲಿ ಏನಿದೆ ಟೋಟಲ್ಲು ತೊಂಬತ್ತೈದು ಸಾವಿರ ಮುನ್ನೂರ ನಲ್ವತ್ತೈದು ಆ್ಯಕ್ಟಿವ್ ಕಾರ್ಡ್ ಇದೆ ಇದರಲ್ಲಿ ಇಪ್ಪತ್ತಾರು ಸಾವಿರ ಬೀದರ್ ಇದೆ ಹದಿನ ಹನ್ನೆರಡು ಸಾವಿರ ಇದೆ ಹದಿನೆಂಟು ಸಾವಿರ ಬಾಲ್ಕಿ ಇದೆ ಹದಿನೆಂಟು ಸಾವಿರ ಉಮ್ರಾಬಾದ್ ಇದೆ ಇಪ್ಪತ್ತು ಸಾವಿರ ಬಸವ ಕಲಾಲ್ ಇದೆ ಇದು ನೈಂಟಿ ಫೈವ್ ತೌಸಂಡ್ ಆ್ಯಕ್ಟಿವ್ ಆಗಿ ಆ್ಯಕ್ಟಿವ್ ಆಗಿರೋ ಕಾರ್ಡ್ಗಳಲ್ಲಿ ಇನ್ನೂ ಬಫರಲ್ಲಿ ಎಪ್ಪತ್ತೆರಡು ಸಾವಿರ ಇದೆ ಅಂದರೆ ಬೀದರಲ್ಲಿ ಇಪ್ಪತ್ತೈದು ಸಾವಿರ ಔರಾದಲ್ಲಿ ಒಂದು ಹನ್ನೊಂದು ಸಾವಿರ ಇದೆ ಬಾಲ್ಕಿಲಿ ಹದಿಮೂರು ಸಾವಿರ ಇನ್ನೂರಿದೆ ಕುಮ್ಲಾ ಬಂದರೆ ಹದಿಮೂರು ಸಾವಿರ ನೂರ ಐವತ್ತೈದು ಇದೆ ಬಸವಪಲ್ಯಾನೆ ಒಂದು ಒಂಬತ್ತು ಸಾವಿರ ಇದೆ ಇವೆಲ್ಲ ಬಫರ್ ಜೋನಲ್ಲಿದೆ ಅಂದರೆ ರಿನ್ಯೂವಲ್ಗೆ ಡ್ಯೂ ಇದೆ ರಿನ್ಯೂವಲ್ ಮಾಡ್ಕೊಂಡಿಲ್ಲ ಇವರನ್ನು ಈ ಒನ್ ಇಯರ್ ಇವರು ರಿನ್ಯೂವಲ್ ಮಾಡ್ಕೊಂಡು ಇವು ಸಹಿತ ಇನ್ಯಾಕ್ಟಿವ್ ಆಗೋ ಸಾಧ್ಯತೆ ಸರ್ ಈಗ ಮೊದಲು ಯಾವ ರೀತಿ ಇಲಾಖೆಯಿಂದ ಮೂರು ವರ್ಷ ಅವಕಾಶ ಆಯ್ತು ಸರ್ ರಿನ್ಯೂವಲ್ಗೆ ಈಗ ಒಂದೇ ವರ್ಷ ಇರೋದ್ರಿಂದ ಲೇಬರ್ಸಿಗೆ ಏನಾಗ್ತಾ ಇದೆ ಸರ್ ಅದು ಡೇಟ್ ನೆನಪಿರ್ತಾ ಇಲ್ಲ ಹಾಗಾಗಿ ಡೇಟು ಆಗ್ತಾ ಇದೆ ವರ್ಷ ಅವಕಾಶ ಇಲ್ಲ ಈ ವಿಷಯವಾಗಿ ಸುಮಾರು ನಮಗೆ ಸಹಿತ ಮನವಿ ಸಲ್ಲಿಸಿದ್ದಾರೆ ಈ ಮನವಿಯನ್ನು ನಾವು ಮಂಡಳಿಗೂ ಸಹಿತ ಕಳ್ಸಿಕೊಟ್ಟಿವಿ ಇದು ಒಂದು ಪಾಲಿಸಿ ಮ್ಯಾಟರ್ ಆಗಿರೋದ್ರಿಂದ ಇದನ್ನ ನಿರ್ಧಾರ ತಗೋದಕ್ಕಾಗಿ ಕೇಂದ್ರ ಕಚೇರಿ ಮಟ್ಟದಲ್ಲಿ ನಿರ್ಧಾರ ತಗೋಬೇಕಾಗ್ತದೆ ಸೊ ಇದು ಅವರ ಗಮನಕ್ಕಿದೆ ಈಗಾಗಲೇ ಇದನ್ನ ಮತ್ತೆ ತಾವು ಏನಾಗ್ ನಮ್ಗೆ ರೇಟಿಂಗ್ ಕೊಟ್ಟರೂ ಸಹಿತ ನಾವು ಅದನ್ನ ಮಂಡಳಿ ಕಳ್ಸಿ ಕೊಡ್ತೀವಿ ಅದು ಮೂರು ವರ್ಷದ ಒಂದು ವರ್ಷದಿಂದ ಮೂರು ವರ್ಷ ಮಾಡಬೇಕಾಗಿರೋದು ಮಂಡಳಿ ಮಾಡಬೇಕಾಗುತ್ತದೆ ತಾವು ಹೇಳಿದಾಗೆ ಸುಮಾರು ನಮಗೆ ಗಮನಕ್ಕೆ ಬಂದಿದೆ ಈ ಥರ ಸುಮಾರು ಕಾರ್ಮಿಕರು ಮತ್ತು ಸಂಘಟನೆಗಳು ಸಹಿತ ನಮ್ಮ ಕಚೇರಿಗೆ ಕುರಿತು ಮನವಿ ಸಲ್ಲಿಸಿದ್ದಾರೆ ಸರ್ ಬೀದರ್ ಜಿಲ್ಲೆಯಲ್ಲಿ ಕೆಲವರು ಹೇಳಿಕೆ ಪ್ರಕಾರ ಇನ್ನೂ ಕೂಡ ಫೇಕ್ ಕಾರ್ಡ್ ಚಾಲ್ತಿಯಲ್ಲಿ ಚಾಲ್ತಿಯಲ್ಲಿವೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್ ಅದ್ರ ಬಗ್ಗೆ ತಾವೇನು ಈಗ ತಾವೇಳ ಈಗ ತೊಂಬತ್ತೇಳು ಸಾವಿರ ಆ್ಯಕ್ಟಿವ್ ಇದೆ ಅರವತ್ತು ಸಾವಿರ ಬಫರ್ಲಿದೆ ಈಗ ನಮಗೇನಾದರೂ ಯಾವುದೋ ಕ್ಲೇಮ್ ಹಾಕಿದಾಗ ರಿನೂವಲ್ ಅಥವಾ ಈ ಥರ ಹಾಕಿದಾಗ ಅರ್ಜಿ ಆವಾಗ ಏನು ಗಮನಕ್ಕೆ ಬರ್ತೀವಿ ಬರುತ್ತೆ ಅಂಥ ಕಾರಣ ನಾವು ಕ್ಲೇಮ್ ಚೆಕ್ ಮಾಡಿ ಅಂಥ ಟೈಮಲ್ಲಿ ಸಹಿತ ನಾವು ರದ್ದು ಮಾಡ್ತಾಯಿದ್ದೀವಿ